ಹರೇ ಶ್ರೀನಿವಾಸ. ನಮಸ್ಕಾರ ಬಂಧುಗಳೇ. ಲಕ್ಷ್ಮೀದೇವಿಯು ಸಂಪತ್ತಿಗೆ ಅಭಿಮಾನಿಯಾಗಿದ್ದಾಳೆ. ಕುಬೇರನನ್ನು ಸಂಪತ್ತಿನ ರಾಜ ಎಂದು ಕರೆಯಲಾಗುತ್ತದೆ. ದೇವರ ಮುಂದೆ ಪ್ರತಿನಿತ್ಯ ಇಲ್ಲವೇ ಪ್ರತಿ ಮಂಗಳವಾರ, ಶುಕ್ರವಾರ ದಿವಸ ಕುಬೇರ ಯಂತ್ರವನ್ನು ಹಾಗೂ ಕುಬೇರ ರಂಗೋಲಿಯನ್ನು ಹಾಕಿ ಅರಿಶಿಣ ಕುಂಕುಮವನ್ನು ಏರಿಸಿ ಕೊನೆಯಲ್ಲಿ ಕುಬೇರನ ಮಂತ್ರವನ್ನು ಪಠಿಸುವುದರಿಂದ ಧನ ಸಂಪತ್ತು ಅಭಿವೃದ್ಧಿಯಾಗುತ್ತದೆ. ಕುಬೇರನನ್ನು ಪ್ರತಿನಿತ್ಯವೂ ಭಕ್ತಿಯಿಂದ ಪೂಜಿಸುವುದರಿಂದ ಕುಬೇರನ ಅನುಗ್ರಹದಿಂದ ಅಪಾರ ಧನ ಸಂಪತ್ತನ್ನು ಪಡೆಯಬಹುದಾಗಿದೆ. ಕುಬೇರನನ್ನು ಪೂಜಿಸುವುದರಿಂದ ಯಾವುದೇ ಆರ್ಥಿಕ ಸಮಸ್ಯೆಗಳು ಜೀವನದಲ್ಲಿ ಬರುವುದಿಲ್ಲ. ಈಗ ಕುಬೇರ ಯಂತ್ರವನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ. ಇದು ಕುಬೇರ ಯಂತ್ರ. ಮೊದಲು ಈ ರೀತಿ 9 ಮನೆಗಳನ್ನು ಬರೆದು 9 ಮನೆಗಳಲ್ಲಿ 27, 20, 25, ಕೆಳಗಡೆ 22, 24, 26 ಹಾಗೂ ಕೆಳಗಡೆ 23, 28, 21. ಈ ರೀತಿ 9 ಮನೆಯಲ್ಲಿ ಸಂಖ್ಯೆಗಳನ್ನು ಬರೆದ ನಂತರ ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ನಾಣ್ಯವನ್ನು ಇಡಬೇಕು. ಅಂದರೆ 1 ರೂಪಾಯಿ ನಾಣ್ಯ, 2 ರೂಪಾಯಿ ನಾಣ್ಯ, 5 ರೂಪಾಯಿ ನಾಣ್ಯ, ಹೀಗೆ ನಿಮಗೆ ಯಾವುದು ಅನುಕೂಲವೋ ಆ ನಾಣ್ಯಗಳನ್ನು 9 ತೆಗೆದುಕೊಂಡು, ಒಟ್ಟು 9 ನಾಣ್ಯಗಳನ್ನು ತೆಗೆದುಕೊಂಡು ಪ್ರತಿಯೊಂದು ಮನೆಯಲ್ಲೂ ಒಂದೊಂದು ನಾಣ್ಯವನ್ನು ಇಡುತ್ತಾ ಬರಬೇಕು. ನಂತರ ಅರಿಶಿಣ, ಕುಂಕುಮ, ಸಾಧ್ಯವಾದರೆ ಪುಷ್ಪವನ್ನು ಹಾಗೂ ಅಕ್ಷತೆಯನ್ನು ಏರಿಸಿ ಕುಬೇರ ಮಂತ್ರವನ್ನು ಹೇಳಬೇಕು. ಮೇಲೆ ಶ್ರೀ ಕುಬೇರಾಯ ನಮಃ ಎಂದು ಬರೆದು ಚಿಕ್ಕ ಪದ್ಮವನ್ನು ಬರೆಯಬೇಕು. ಈ ಕುಬೇರ ಯಂತ್ರದ 4 ದಿಕ್ಕಿಗೆ ಶ್ರೀ ಎಂದು ಬರೆಯಬೇಕು. ಕುಬೇರ ಯಂತ್ರದ ಜೊತೆಗೆ ಕುಬೇರ ರಂಗೋಲಿಯನ್ನು ಬಿಡಿಸಬೇಕು. ಈಗ ಕುಬೇರ ರಂಗೋಲಿಯನ್ನು ಹೇಗೆ ಹಾಕಬೇಕೆಂಬುದನ್ನು ನೋಡೋಣ.
ಮೊದಲು 4 ಚುಕ್ಕೆಗಳನ್ನು ಇಟ್ಟು, ಕೆಳಗಡೆಯೂ 4 ಚುಕ್ಕೆಗಳನ್ನು ಇಟ್ಟು, ಮೇಲೆ ಹಾಗೂ ಕೆಳಗಡೆ 3 ಚುಕ್ಕೆ ಹಾಗೂ 2 ಚುಕ್ಕೆಗಳನ್ನು ಇಟ್ಟು ಈ ರೀತಿ ರಂಗೋಲಿಯನ್ನು ಬಿಡಿಸಬೇಕು. ನಂತರ ನಡುವೆ ಕುಂಕುಮವನ್ನು ಹಾಕಿ ಉಳಿದ ಹೊರಗಡೆಯ ಭಾಗದಲ್ಲಿ ಅರಿಶಿಣವನ್ನು ಹಾಕಿ ಕುಬೇರ ರಂಗೋಲಿಯನ್ನು ಪೂಜಿಸಬೇಕು. ಕುಬೇರ ಯಂತ್ರ ಹಾಗೂ ಕುಬೇರ ರಂಗೋಲಿಯನ್ನು ಬಿಡಿಸಿದ ನಂತರ ಕುಬೇರ ಮಂತ್ರವನ್ನು ಪಠಿಸಬೇಕು. ಕುಬೇರ ಮಂತ್ರ: ಶ್ರೀ ಅಕ್ಷಯ ಕುಬೇರಾಯ ವೈಶ್ರವಣಾಯ ಧನಧಾನ್ಯಾಧಿಪತಯೇ ಧನಧಾನ್ಯ ಸಮೃದ್ಧಿ ಮೇ ದೇಹಿ ದಾಪಯ ಸ್ವಾಹ. ಈ ಮಂತ್ರವನ್ನು ಪ್ರತಿನಿತ್ಯ ಕುಬೇರ ಯಂತ್ರ ಹಾಗೂ ಕುಬೇರ ರಂಗೋಲಿಯನ್ನು ಬಿಡಿಸಿದ ನಂತರ ಪಠಿಸಬೇಕು. ಇದರಿಂದ ಅಧಿಕ ಧನ ಪ್ರಾಪ್ತಿಯಾಗಿ ಜೀವನದಲ್ಲಿ ಸುಖವನ್ನು ಪಡೆಯಬಹುದು. ಕುಬೇರ ಯಂತ್ರದ ಪೂಜೆಯಾದ ನಂತರ ಸ್ವಲ್ಪ ಹೊತ್ತಿನ ನಂತರ ಅದರ ಮೇಲಿಟ್ಟ 9 ನಾಣ್ಯಗಳನ್ನು ತೆಗೆದು ಒಂದು ಡಬ್ಬಿಯಲ್ಲಿ ಹಾಕಿಟ್ಟು ಪ್ರತಿದಿನವೂ ಅದೇ ನಾಣ್ಯಗಳನ್ನು ಕುಬೇರ ಯಂತ್ರಕ್ಕೆ ಬಳಸಬೇಕು.